ಸೆಪ್ಟೆಂಬರ್ 8ನೇ ತಾರೀಕನ್ನು ಪ್ರಪಂಚದ ಫಿಸಿಯೋಥೆರಪಿ ದಿವಸ ಎಂದು ಆಚರಿಸುತ್ತೇವೆ. ಸಾಕಷ್ಟು ಜನಕ್ಕೆ ಫಿಸಿಯೋಥೆರಪಿ ಎಂದರೆ ಏನು, ಏನಕ್ಕೆ ಮಾಡಿಸ್ಕೋಬೇಕು, ಅದರ ಪ್ರಾಮುಖ್ಯತೆ ಏನು ಅನ್ನತಕ್ಕಂಥದ್ದು ತಿಳಿದಿಲ್ಲ. ಫಿಸಿಯೋಥೆರಪಿನಲ್ಲಿ ಸಾಮಾನ್ಯವಾಗಿ ಒಂದು ಫಿಸಿಕಲ್ ಎಬಿಲಿಟಿ ಅಥವಾ ನಮ್ಮ ಏನು ಒಂದು ಯಾವುದೇ ಒಂದು ಕಾಯಿಲೆಯಿಂದ ಯಾವಾಗ ಒಂದು ನಮ್ಮ ಫಿಸಿಕಲ್ ಸ್ಟೇಟಸ್ ಡಿಪ್ ಆಗುತ್ತೆ, ಆ ಒಂದು ಸಮಯದಲ್ಲಿ ಫಿಸಿಯೋಥೆರಪಿ ಅಥವಾ ಈ ಕೆಲವು ಫಿಸಿಯೋಥೆರಪಿಯ ಇಂಟರ್ವೆನ್ಷನ್ನಿಂದ ತಮ್ಮ ಜೀವನ ಶೈಲಿಯನ್ನು ನಾರ್ಮಲ್ಗೆ ಬರಲಿಕ್ಕೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಸೌಕರ್ಯವನ್ನು ಏನು ನಾವು ಫಿಸಿಯೋಥೆರಪಿ ಅಂತ ಹೇಳಿ ಹೇಳ್ತೀವಿ, ಇದು ಡಿಪಾರ್ಟ್ಮೆಂಟ್ನ ಸಾಕಷ್ಟು ಜನ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಳ್ಳೋದಿಲ್ಲ. ಇದರ ಬಗ್ಗೆ ತಿಳುವಳಿಕೆಯನ್ನು ಸ್ಪ್ರೆಡ್ ಮಾಡತಕ್ಕಂತಹದ್ದೇ ಒಂದು ಇಂಪಾರ್ಟೆನ್ಸ್ ಈ ಒಂದು ಫಿಸಿಯೋಥೆರಪಿ ಡೇ. ಸೊ ತಾವೆಲ್ಲರೂ ಫಿಸಿಯೋಥೆರಪಿಯ ಬಗ್ಗೆ ತಿಳಿದುಕೊಂಡು ಅದರ ಬಗ್ಗೆ ಅದನ್ನು ಹೇಗೆ ಉಪಯೋಗಿಸಬೇಕು ಅಂತ ತಿಳಿದುಕೊಂಡ್ರೆ ತಮ್ಮ ಜೀವನ ಶೈಲಿಯಲ್ಲಿ ಸಾಕಷ್ಟು ಸಹಾಯವಾಗುತ್ತೆ.